ಸರಿ, ಎಲ್ಲಿಗೆ ಹೋಗ್ತಾ ಇದೀವಪ್ಪ ನಾವು? ಹಾಸನಿಗೆ ಹೋಗ್ತೀವಿ. ನಮಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು, ಸೊ ಹಂಗಾಗಿ. ನಮ್ಮ ಸರಿ ಏನು ತೋರಿಸ್ಕೊಬಂದವಳೆ? ಏನು ತೋರಿಸ್ಕೊಬಂದೆ? ಏನು ತೋರಿಸ್ಕೊಬಂದಿದ್ದೀರಾ? ಇವಾಗ ಟೈಮ್ ಎಷ್ಟು? ಸಿಕ್ಸ್ ತರ್ಟಿ ಬೆಳ ಬೆಳಗ್ಗೆ, ಅರ್ಲಿ ಮಾರ್ನಿಂಗ್. ಚಳಿ ಸಖತ್ತು. ಅಥವಾ
ಅದು ನಾವು ಬತ್ತೀಯ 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 ಅಂತಿದ್ದೀನಿ, ಅದು ಮಾತೇ ಆಗ್ತಾ ಇಲ್ಲ.
ಹಾಂ ಬುವ್ವ ಮಾತಾಡ್ತಾ ಇಲ್ವಾ?
ದೂರ ಹೋಗ್ತೈತೆ. ಸೀದಾ ಅದೇನು ಮಾತಾಡ್ತಾ ಇರೋದಂತೆ.
ಹೌದಾ? ಓಕೆ ಬಿಡು. ಏನೋ ಮಾತಾಡ್ತಿಲ್ವಾ? ನಾ
ಬರೀ ಸೀದಾ ಹೋಗ್ತೈತೆ ಅಲ್ಲಿಗೆ.
ಸೀದಾ ಹೋಯ್ತೈತೆ ಅಲ್ಲಿಗೆ.
ನಾನು ಹೋಗ್ತೀನಿ ಬಿಡು.
ಬೇಡ, ಬನ್ನಿ, ತರಕಾರಿ ಕಟ್ ಮಾಡೋಣ ಬನ್ನಿ ಸಾಂಬಾರು ಮಾಡೋಕ್ಕೆ. ಏ ಬುವ್ವ. ಓಕೆ ಗೈಸ್, ಬಂದು ಮನೆಗೆ ಬಂದ್ವಿ. ಅಲ್ಲಿ ಹನ್ನೊಂದು ಕಾಲು. ಬಟ್ ನಾವು ಹನ್ನೊಂದು ಗಂಟೆಗೆ ಬಂದ್ವಿ, ಕಾಲು ಗಂಟೆ ಆಯಿತು. ಅಲ್ಲಿಂದ ನೋಡಿ ಏನೇನು ತಂದಿದ್ದೀನಿ. ಬೆಂಗಳೂರಿಂದನೇ ತರಕಾರಿ ಎಲ್ಲ ತಗೊಬಂದಿದ್ದು. ತರಕಾರಿ, ಈರುಳ್ಳಿ, ಬನಾನ ಎಲ್ಲ ಇದೆಲ್ಲ ಲಗೇಜಲ್ಲಿ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ತರಕಾರಿ ಸಾಂಬಾರು ಮಾಡೋಣ ಅಂತ ಮನೆ ನೀಟಾಗಿ ಇಟ್ಕೊಂಡಿದ್ದೀನಿ ಅಪ್ಪ. ಸೊ ಮಲ್ಲಿ ನಾವು ಯಾರೂ ಇರಲಿಲ್ವಲ್ಲ, ತರಕಾರಿ ಏನೂ ತಂದಿರಲ್ಲ ಅಂತ ಗೊತ್ತು. ಸೊ ಹಂಗಾಗಿ ನಾನು ಬೆಂಗಳೂರಿಂದನೇ ತರಕಾರಿ ತಗೊಬಂದ್ಬಿಟ್ಟಿದ್ದೀನಿ. ಇಲ್ಲೂ ಸಕ್ಕ ಸುಸ್ತಾಯ್ತು ಗೈಸ್, ಮುಖನ ತೊಳೆದಿಲ್ಲ. ಇವಾಗ ಮನೆ ಕಸ ಎಲ್ಲ ಗುಡಿಸಿ, ಅಲ್ಲಿ ಅಟ್ಟಿ ಕಸ ಎಲ್ಲ ಗುಡಿಸಿ ನೀಟಾಗಿ ಇಟ್ಕೊಂಡೆ. ಬಟ್ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ವಲ್ಲ, ಸೊ ಹಂಗಾಗಿ ಎಲ್ಲ ಕ್ಲೀನ್ ಮಾಡಿದೆ. ಇನ್ನು ಮನೆಯೂ ಒರೆಸಿಲ್ಲ. ಫಸ್ಟ್ ಅಡುಗೆ ಮಾಡಿಬಿಟ್ಟು ಅನ್ನ ಸಾರು ಮುದ್ದೆ ಮಾಡಿಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತಿದ್ದೀನಿ. ಮಾಡಿಬಿಟ್ಟು ಆಮೇಲೆ ಮನೆ ಒರೆಸ್ಕೊಂಡು ಫಸ್ಟು ನಿದ್ದೆ ಮಾಡಬೇಕು ಗೈಸ್. ನಂಗೆ ಆಗ್ತಾನೇ ಇಲ್ಲ. ರಾತ್ರಿ ಮಲ್ಕೊಂಡಿದ್ದು ಒಂದು ಗಂಟೆ, ಮತ್ತೆ ನಾಲ್ಕು ಗಂಟೆಗೆ ಎದ್ವಿ. ಅಲ್ಲಿಂದ ಬಂದು ಫುಲ್ಲು ಕಣ್ಣು ಫುಲ್ ಕಣ್ಣು ಚುಚ್ಚುತ್ತೈತೆ, ಉರಿತೈತೆ. ಫಸ್ಟು ಅಡುಗೆ ಮಾಡಿ ಇಟ್ಬಿಟ್ಟು ಮಲ್ಕೊಳ್ಳೋಣ. ನೋಡಿ, ಮ ಅಲ್ಲಿಗೆ ಹೋಗ್ಬಿಟ್ಟು ನನ್ನ ಮಗಳು ಬಂದು. ಓಕೆ, ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಯಾರು ಹೇಳಿದ್ದು ತಿಂದರೆ ಬಾಳೆಹಣ್ಣು ತಿಂದರೆ ಸ್ಟಮಕ್ ಪೇನ್ ಬರುತ್ತೆ, ಹೊಟ್ಟೆ ನೋವು ಅಂತ?
ನಾನೇ ಕೊಟ್ಕೊಂಡು.
ಇವತ್ತು ಎಲ್ಲಿ ತಿಂದಿದ್ದೀರಾ ನೀವು?
ಅದು ನೆನ್ನೆ ತಿಂದಿದ್ದಲ್ಲ ಒಂದು.
ಹ್ಞೂ, ಎಸ್ಟರ್ಡೇ ಆಯಿತು. ಇವತ್ತೆಲ್ಲಿ ತಿಂದಿದ್ದೀರಾ?
ದಿನ ಒಂದೊಂದೇ.
ಬನ್ನಿ, ಒಂದು ಬನಾನ ತಗೊಳ್ಳಿ, ಬನ್ನಿ ಬನ್ನಿ, ಒಂದು ಬನಾನ ಈಟ್ ಮಾಡಿ ಬನ್ನಿ ಮೇಡಮ್.
ನಾಲ್ಕು.
ಸರಿ ಅವರೇ, ಇವಾಗ ನೀವು ಈಟ್ ಮಾಡ್ತೀರಾ ಮಾಡಲ್ವಾ? ಮಮ್ಮಗೆ ಬೇಜಾರಾಗುತ್ತೆ ನೀವು ತಿನ್ನಲಿಲ್ಲ ಅಂದರೆ.
ಎರಡು
ಎಲ್ಲಿಗೆ
ಎರಡು.
ಎಲ್ಲಿಗೆ ತಿನ್ನಿ, ಒಂದು ತಗೊಳ್ಳಿ. ಬನ್ನಿ ಇಲ್ಲಿ, ಬನ್ನಿರಿ ಇಲ್ಲಿ. ಆಯಿತು, ಒಂದು ಬನಾನ ತಗೊಳ್ಳಿ. ತಳಿ ಅಲ್ಲೇ ತಗೊಂಡು ಹಂಗೆ ಕುತ್ಕೊಂಡು ತಿನ್ನಿ, ಓಕೆನಾ? ತಗೊಳ್ಳಿ. ಹಂಗಾರೆ ಬೆವತಂಗೆ ಆಗಿರೋದು ಈರುಳ್ಳಿ.
ಕುಯ್ಯೋಕೆ ಹೋದ್ರೆ ನೀರು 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 ಐತೆ, ಅದಕ್ಕೆಲ್ಲ ಒಣಗ್ತೆ.
ಬಾಚರಿ ಇದಾವ್ರೇನೆ?
ಹಾಂ, ಐದು ಕೆ ಜಿ ಇದ್ದಾವಲ್ವಾ?
ಅಲ್ಲಿ ಹಾಕಿದ್ರೆ ಗೊತ್ತಾಯ್ತಲ್ಲ, ವೆಯ್ಟ್ ಐತೆ.
ಭಾರ ಇದ್ದಾವೆ. ಅನ್ನ ಇಕ್ಕೆ ಬೇಕಿತ್ತಣ್ಣ, ಎಲ್ಲರದ್ದು ಊಟ ಆಯಿತು. ಅಯ್ಯ ಬರೀ ಸ್ನಾನ ಮಾಡಲ್ವನೇ?
ಏನದು? ಏಯ್
ಕಲ್ಲಿನಕ್ಕೆ ಓಳ್ ತೊಳೆದು ಒಣಾಕ್ ಬಂದಿದ್ಲು ಗುರು, ಎಸ್ಬಿಟ್ ಬಾ.
ಕೈ ಓ ಹೊರಗಡೆ ಅಲ್ಲಿ ಎಸ್ಬಿಟ್ಟು ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬ.
ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ನೋಡಿ ಬೆಳಗ್ಗೆಗೆ ಪಲಾವ್ ಮಾಡೋಣ ಅಂದ್ಬಿಟ್ಟು ಬೀನ್ಸು ಕಾ ಕ್ಯಾರೆಟ್ ಇದೆಲ್ಲ ಇತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೋಸಿಡ್ತಿದ್ದಾರೆ. ನಮ್ಮಪ್ಪ ನಾವೆಲ್ಲ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ಆಮೇಲೆ ನಮ್ಮಪ್ಪ ನಾನು ಒಂದು ಸಲ ಬೆಂಗಳೂರಲ್ಲಿದ್ದಾಗ ಇದು ಮಾಡಿದ್ದೆ, ವಡೆ ಮಾಡಿದ್ದೆ ಉದ್ದಿನ ವಡೆನ. ಅಮ್ಮ ಒಂದು ಸಲ ಹೇಳಿದರು, ಅಲ್ಲಿ ಊರಿಗೆ ಬಂದಾಗ ಒಂದು ಸಲ ಮಾಡು, ನಿಮ್ಮಪ್ಪಗೂ ಇಷ್ಟ ಆಗುತ್ತೆ, ಅವ್ರಿಗೂ ಒಂದು ಸಲ ಮಾಡಿಕೊಡ್ಬೇಕು, ನಾನು ಈ ಥರ ಎಲ್ಲ ಏನೂ ಮಾಡಿಲ್ಲ ಅಂತ. ಸೊ ಹಂಗಾಗಿ ಬಂದ ತಕ್ಷಣ ನೆನಪಾಯಿತು. ಸೊ ಹಂಗಾಗಿ ಉದ್ದಿನಬೇಳೆ ಇತ್ತು, ಉದ್ದಿನಬೇಳೆ ನೆನೆ ಹಾಕಿದ್ದೆ ಒಂದು ಫೋರ್ ಫೈವ್ ಅವರ್ಸು. ಮಧ್ಯಾಹ್ನ ನೆನೆ ಹಾಕಿದ್ದೆ, ಸಂಜೆ ಮತ್ತೆ ರುಬ್ಬಿಟ್ಟು ಕಾಫಿ ಮಾಡಿಕೊಟ್ಟು ಕಾಫಿ ಟೈಮಲ್ಲಿ ಉದ್ದಿನ ವಡೆ ಮಾಡೋಣ, ಅವರು ತಿಂತಾರೆ, ಇನ್ಯಾವಾಗ ತಿನ್ನೋದು, ಅವ್ರು ಹೋಟ್ಲಿಗೆಲ್ಲ ಹೋಗಂಗೆ ತಿನ್ನಲ್ಲ ಅಂದ್ಬಿಟ್ಟು ಅಮ್ಮನೂ ಹೇಳಿದರು ಅಂದ್ಬಿಟ್ಟು ಉದ್ದಿನ ವಡೆ ಮಾಡ್ತಾಯಿದ್ದೀನಿ ಗೈಸ್. ತುಂಬ ಚೆನ್ನಾಗಿ ಬಂದಿತ್ತು, ನಮಗೇನೋ ತುಂಬ ಇಷ್ಟ ಆಯಿತು. ಬಟ್ ಅವ್ರವ್ರು ಕಾಯಿ ಚಟ್ನಿ ಬೇಡ ಅಂತ ಅಂದರು. ಕಾಫಿ ಮಾಡಿಕೊಂಡು ಕಾಫಿಗೆ ನೆಂಚ್ಕೊಂಡು ತಿಂತೀವಿ ಅಂತ ಅಂದರು. ಹಿಂಗೆ ಬಂದಾಗ ಪ್ರೀತಿಯಿಂದ ಇವಾಗ ನಮಗೊಂದು ಖುಷಿಯಿಂದ ಅವ್ರಿಗೆ ಅವರಿಗೋಸ್ಕರ ಅಂತ ಮಾಡ್ಕೊಡೋದಿದೆಯಲ್ಲ, ತುಂಬ ಖುಷಿ ಆಗುತ್ತೆ ನಮ್ಮ ಮನಸ್ಸಿಗೆ. ಅವರಿಗೆ ಅಂತಲ್ಲ, ಯಾರಿಗಾದ್ರೂ ಪ್ರೀತಿಯಿಂದ ಮಾಡ್ಕೊಡ್ತೀವಿ ಅಂದರೆ ಅದು ಖುಷಿಯಿಂದನೇ ಮಾಡ್ಕೊಡ್ತೀವಿ ಅಂತ ಅರ್ಥ. ಯಾರೂ ಮಾಡು ಅಂತ ಹೇಳಿಲ್ಲ, ನಮ್ಮಪ್ಪ ಮಾಡಿಕೊಡ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ಸ್ಟ್ರೈನ್ ಆಗಿತ್ತು ಬಂದು, ಬಟ್ ಆದ್ರೂ ಮಾಡೋಣ ಎಲ್ಲರೂ ಇದ್ದಾರೆ ಅಂದ್ಬಿಟ್ಟು ಮಾಡಿದ್ವಿ. ತುಂಬ ಖುಷಿ ಆಯಿತು, ತಿಂದ್ವಿ, ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಮಾಡಿದ್ದೆ, ಏಕೆಂದರೆ ಅವಾಗ ಒಂದು ಟೈಮಿಗೆ ಮಾತ್ರ ಖಾಲಿ ಆಗತ್ತಲ್ಲ, ಸೊ ಹಂಗಾಗಿ ತಿಂದರು.
ಹೆಚ್ಚಾಗಿ ಮಾಡಿದ್ದೀನಿ ಗೊತ್ತಾ ಹೊರಗಡೆ ನಾನು.
ಬಾ ನೀ ಕೂತ್ಕೊಂಡು ಸುಲಿ ಬಾ ಈಗ.
ಸುಧಾರ್ಸ್ಗೆ ಬರ್ತಾ ಸುಸ್ತಾಯ್ತೆ ಕಣಯ್ಯ.
ನೀವು ತಿನ್ನೋ ತಿಂಡಿ ತಿನ್ನು.
ತಿಂಡಿ ಬೇಡ, ಮುಖ ತಕೊಂಬತ್ತೀನಿ.
ಯಾಕೆ?
ಅಲ್ಲೆಲ್ಲ ತೊಳೆದು ಒಸಿ ತೊಳೆದಿಲ್ಲ, ಎಲ್ಲ ತೊಳೆದು ಬೆಳ್ಕೊಂಡು ಚಾಪೆಲ್ಲ ತೊಳೆದಾಕಿ, ಹಣ್ಣು ಟವಲೆಲ್ಲ ತೊಳೆದಾಕಿ, ಆ ಕಡೆ ನೀರು ಹಿಡ್ಕೊಬಂದು
ಮತ್ತೆ ನನ್ನನ್ನು ಏನು ಮಾಡಿದ್ದೀರಾ ಅಂತ ಕೇಳ್ತಿರಲ್ಲ. ಸರಿ, ಈ ಮೇಡಮ್ ಅವ್ರ ಮಹಾರಾಣಿ ತಿರುಗಿ ಕ್ರೌನ್ ಹಾಕೊಂಡು ತಲೆ ತೋರಿಸಿ ಕತ್ತೆತ್ತಿ. ವಾ, ಇವಾಗಿನ್ನು ಎದ್ದು ಬಂದು ಕೂತವಳು ಹತ್ತು ಗಂಟೆಲಿ. ಹಾಂ, ನೀನು ಸುಲಿಯವ, ನೀನು ಕಾಲು ನಡ್ಕೊಂಡು ಸುಲಿಸ್ತಾ ಇದೀಯ ಅವ್ರ ಹತ್ರವಾ ಬಂಗಾರಿ?
ಒಳ್ಳೆ ಬಿರಿ ಹಾಕ್ಬೇಕಿತ್ತು.
ಉರಿ ಹಾಕ್ಬಿಟ್ಟು ಬರ್ತೀನಿ ನೀರೊಳಗೆ. ಸುಲ್ಸು ಸುಲ್ಸು, ನೀಟ ನೀಟ ಸುಲಿ ಬಂಗಾರಿ.
ಸುಮ್ಮನೆ ಇರೋ, ಮೈ ಕುಡಿಯುತ್ತೆ.
ಫುಲ್ ಇಲ್ಲೆಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದೈತೆ. ಎಲ್ಲಿಂದ ತೊಳೆದಿದ್ದೀನಿ ಗೊತ್ತಾ ಗೈಸ್ ಇವತ್ತು? ಅಲ್ಲಿ ನಮ್ಮ ಶೆಡ್ ಇದೆಯಲ್ಲ ಇಲ್ಲಿ, ಅಲ್ಲಿಂದ ನೆರಳು ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಇಷ್ಟು ರೋಡೆಲ್ಲ ತೊಳೆದೈತೆ. ಪಾತ್ರೆನೇ ಎಲ್ಲ ತೊಳೆದು, ಒಂದು ಸ್ವಲ್ಪ ಚಾಪೆ ಟವಲ್ ಇತ್ತು ತೊಳೆದು, ಇವಾಗ ragole ಬಿಡೋ ಟೈಮ್ ಬಂದಾಯಿತು. ಎಷ್ಟು ವರ್ಷದಿಂದ, ವರ್ಷ ಅನ್ನೋಂಗೆ ಆಗೋಯ್ತು ನನಗಂತೂ.
ಕೈ ಕಾಲೆಲ್ಲ ಅಲ್ಲ ತೋ ಕೈಯಲ್ಲೆಲ್ಲ ಗುಳುಗುಳು ಅಂತೈತೆ, ragole ಬಿಡು ragole ಬಿಡು ಅಂತ. ಇವಾಗ ಇಲ್ಲಿ ನೀರಲ್ಲಿ ಉರಿ ಹಾಕಿದ್ವಿ, ಇಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತು ನಮ್ಮನೆಯವರು ನಮ್ಮ ಅಪ್ಪನೂ ಹೋಯ್ತಾರೆ, ಸೊ ಹಂಗಾಗಿ ಬೇಕ್ರಿಗೆ ಹೋಯ್ತಾರೆ, ನಮ್ಮ ಬ್ರದರ್ ಬೇಕ್ರಿ. ಅದಕ್ಕೆ ನೀರು ಕಾಯಿಸ್ಕೊಂಡವ್ರೆ ಸ್ನಾನ ಮಾಡೋಕ್ಕೆ. ನಾವು ಸ್ವಲ್ಪ ಸ್ನಾನ ಮಾಡಿರಲಿಲ್ಲ, ನಾವು ಸ್ನಾನ ಮಾಡಬೇಕಿತ್ತು. ಅದಕ್ಕೆ ಎಲ್ಲ ಕೆಲಸ ಮುಗಿತೀವಿ. ಕಾಯೆಲ್ಲ ಸುಲ್ಕೊಂಡೋಕೆ ತಗೊಂಡೋಕೆ ಬೇಕ್ರಿಗೆ ಸುಲಿತಿರೋದು. ಓಕೆ, ಒಲೆನೂ ಎಲ್ಲ ಕಚ್ಚಾಯ್ತೆ, ನೀರು ಕಾದವೆ. ಇವಾಗ ಹೋಗಿ ragole ಬಿಟ್ಟು ತಿಂಡಿ ತಿನ್ನೋಣ. ಎದ್ದವ ಚರಿ ಐದು ಗಂಟೆಗೆ ಎದ್ದಿದ್ದವಳು, ಅವಳು ಈಗ ಎದ್ದು ಬಂದು ಕೂತಿರೋದಲ್ಲ ಹತ್ತುವರೆಲಿ. ಹಾಂ ನೋಡಿ, ಹತ್ತುವರೆಲಿ ಅಲ್ಲ, ಐದು ಗಂಟೆಲಿ ಎದ್ದಿರೋದು ಅವಳು. ಅಣ್ಣ ಇವಳು ಕರ್ಕೋಕತ್ತಿಲ್ವ, ಐದು ಗಂಟೆಲಿ ಎದ್ಲಿದಂತಲ್ಲ. ಪುಟ್ಟ ಅಣಿ ragole, ಅಲ್ಲೊಂದು ragole, ಇಲ್ಲೊಂದು ragole. ಪಾಪ ನನ್ನ ಮಗಳು ಅಷ್ಟು ಬೇಗ ಎದ್ದು ಎಷ್ಟೊಂದು ಕೆಲಸ ಮಾಡ್ಯವಳೆ. ಆ ಚಿನ್ನಿಯಪ್ಪ ತಗೊಂಡೋಗ್ಬೇಕು ಅಂತ ಅವರೇ ಕೈಯೆಲ್ಲ ಸುಲಿತವಳೆ ಅಲ್ವನವ?
ವರ್ಷ ವರ್ಷ ನಮ್ಮ ಮನೆಯವರು ನಮ್ಮಪ್ಪನೂ ನನ್ನ ತಮ್ಮನ ಬೇಕ್ರಿಗೆ ಹೋಗ್ತಾರೆ. ಸೊ ಒಂದು ಬೇಕ್ರಿ ಇದೆ, ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ರು. ನಮ್ಮ ಅಮ್ಮನ ಮನೆಗೆ ಬಂದಿದ್ವಿ, ಅಮ್ಮ ಚೆಕಪ್ ಎಲ್ಲ ಇತ್ತು. ಸೊ ಚೆಕಪ್ ಮಾಡಿಸ್ಕೊಂಡು ಅಮ್ಮಗೆ ಇನ್ನೊಂದು ಕಣ್ಣಿಗೆ ಇಂಜೆಕ್ಷನ್ ಮಾಡಿಸ್ಬೇಕಿತ್ತು, ಇಂಜೆಕ್ಷನ್ ಮಾಡಿಸಿದ್ವಿ. ಅವತ್ತು ನೈಟ್ ನೋಡಿ ಇಲ್ಲಿ ಸಾಂಗ್ ಬಿಗ್ ಬಾಸಲ್ಲಿ ಸಾಂಗ್ ಬರ್ತಾಯಿತ್ತಲ್ಲ, ಮಾರ್ಕ್ ಫಿಲಮ್ದು, ಸುದೀಪ್ ಸರ್ದು, ಅವ್ರದ್ದು ಮೂವಿನಲ್ಲಿ ಹೀರೋಯಿನ್ಸ್ಗಳು ಬಂದಿದ್ರು, ಆ ಸಾಂಗ್ ಹಾಕಿರೋ ಡ್ಯಾನ್ಸ್ ಮಾಡ್ತಿದ್ರು. ನಾನು ಅಬ್ಸರ್ವ್ ಮಾಡಲಿಲ್ಲ, ಓಕೆನಾ. ಆಮೇಲೆ ಸೋಫಾ ಮೇಲೆ ಕುತ್ಕೊಂಡು ಅವಳು ಡ್ಯಾನ್ಸ್ ಮಾಡ್ತಾಳೆ. ಅವ್ರು ಹೆಂಗೆ ಹೆಂಗೆ ಮಾಡ್ತವ್ರೆ ಕೈಯೆಲ್ಲ ನೀವು ಅಬ್ಸರ್ವ್ ಮಾಡಿ, ಹಂಗಂಗೆ ಹಂಗಂಗೆ ಮಾಡ್ತಿದ್ದಾಳೆ. ಅವಳಿಗೆ ಏನೋ ಡ್ಯಾನ್ಸ್ ಕ್ಲಾಸಿಗೆ ಹೋಗಿಲ್ಲ, ನಾವು ಹೇಳ್ಕೊಡಲ್ಲ, ಜಸ್ಟ್ ಅವ್ಳು ಟಿ ವಿ ನೋಡ್ಕೊಂಡು ಅವಳಿಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಡ್ಯಾನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಅದೇ ಥರ ಸ್ಟೆಪ್ಪಲ್ಲಿ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಕ್ಯಾಪ್ಚರ್ ಮಾಡಿರೋದು ಇದು ವೀಡಿಯೋ. ನನ್ನ ಮಗಳು ಯಾವ ಥರ ಡ್ಯಾನ್ಸ್ ಮಾಡ್ತಾಳೆ ಅಂತ ನೋಡಿ, ಅವಳಿಗೆ ಡ್ಯಾನ್ಸ್ ಅಂದರೆ ಎಷ್ಟು ಕ್ರೇಜ್ ಇದೆ ಅಂತ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚ ಅನ್ಕೋತೀನಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, see you. But ನನ್ನ ಮಗಳು ಮಾತ್ರ ಸಾಂಗಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ನಾವು ಅವಳು ನೋಡಿ ತುಂಬ ಎಂಜಾಯ್ ಮಾಡ್ತಿದ್ದೀವಿ, ನೀವು ಎಂಜಾಯ್ ಮಾಡಿ. ಬಾಯ್.